ಸಮಸ್ತ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ನಿನ್ನೆ ಆದೋನಿ ಮಾರುಕಟ್ಟೆಯ ಹತ್ತಿ ರೇಟು ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಆದೋನಿ ಕೃಷಿ ಮಾರುಕಟ್ಟೆಯ ಬೆಲೆಗಳ ವಿವರಣೆ, ದಿನಾಂಕ 4 ಡಿಸೆಂಬರ್ 2024. ಮೊದಲಾಗಿ ನಾವು ಹತ್ತಿಯನ್ನು ನೋಡ್ತಾ ಇದ್ದೀವಿ. ಹತ್ತಿ ಬೆಲೆ 709 ಚೀಲ ಆದೋನಿ ಮಾರುಕಟ್ಟೆಗೆ ಬಂದಿದೆ. 3504 ಹತ್ತಿ ಕ್ವಿಂಟಲ್ ಟೆಂಡರ್ ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ 5293, ಮಧ್ಯಸ್ಥ ಬೆಲೆ 7089, ಹೆಚ್ಚಿನ ಬೆಲೆ 7263 ರೇಟ್ ನಡೆದಿದೆ. ಶೇಂಗಾ ಆದೋನಿ ಮಾರ್ಕೆಟಿಗೆ 25 ಚೀಲ ಬಂದಿದೆ. 98 ಕ್ವಿಂಟಲ್ ಶೇಂಗಾ ಟೆಂಡರ್ ಆಗಿದೆ. ಕ್ವಿಂಟಲ್ಗೆ ಕಡಿಮೆ ಬೆಲೆ 3211, ಮಧ್ಯಸ್ಥ ಬೆಲೆ 5469, ಹೆಚ್ಚಿನ ಬೆಲೆ 5919. ಹರಳೆಣ್ಣೆ ಕ್ಯಾಸ್ಟರ್ ಬೀನ್ ಆದೋನಿ ಮಾರ್ಕೆಟಿಗೆ 37 ಚೀಲ ಬಂದಿದೆ. 206 ಕ್ವಿಂಟಲ್ ಟೆಂಡರ್ ಆಗಿದೆ. ಕಡಿಮೆ ಬೆಲೆ 5494, ಮಧ್ಯಸ್ಥ ಬೆಲೆ 5784, ಹೆಚ್ಚಿನ ಬೆಲೆ ಸಹ 5784 ರೇಟು ಇದೆ. ಇನ್ನು ಆದೋನಿ ಮಾರ್ಕೆಟಲ್ಲಿ ಹತ್ತಿ ರೇಟು 7263 ರೂಪಾಯಿ ರೇಟ್ ನಡೆದಿದೆ. ಇದಿಷ್ಟು ನಿನ್ನೆ ನಡೆದ ಆದೋನಿ ಮಾರುಕಟ್ಟೆಯ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.